ಯಾವುದೇ ಕಾರಣಕ್ಕೂ ಹೇಳ್ತಾ ಇದ್ದೀನಿ ನೋಡ್ರಿ, ಈ ಷಡ್ಯಂತ್ರಗಳು ಮಾಡೋದು, ಹಾದಿ ತಪ್ತಾವ್ರೆ, ಕೆಟ್ಟೋಗ್ತಾವ್ರೆ, ಅವಿವೇಕಿಗಳು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಏನು ಹೇಳ್ತೀನಿ, ಅವಿವೇಕಿತನ. ಬೆಂಗಳೂರಲ್ಲಿ ಹಳ್ಳಿಕಾರ್ ರೇಸ್ ಅಂತ ಹುಟ್ಟಾಕಿದ್ದು ಅದಕ್ಕೆ ಮುಂಚೆ ಇಲ್ಲಿ ಯಾರಾದ್ರೂ ಬೆಂಗಳೂರಲ್ಲಿ ನಡೆಸಿದ್ರೆ ಇವಾಗ ಬಂದು ಹೇಳ್ಬೋದು. ಏನೋ ಮೈ ಕೈಲಾಗ್ದವನು ಮೈ ಕೋಟ್ಯಾಂತರ ಜನ ನೋಡಿ ದೊಡ್ಡದಾಗಿರ್ತೈತೆ, ನಡ್ಕೊಂಡು ಹೋಗ್ತಾ ಇದ್ರೆ ಕೆಲವು ಬೌ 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 ಅನ್ನೋದು ಎಲ್ಲ ಯೂತ್ಸ್ ಇಂದ ರೇಸ್. ಯಾವಾಗ ಓರಿಗಳೆಲ್ಲ ಚೆನ್ನಾಗಿ ರೆಡಿ ಮಾಡ್ಕೊಳ್ರಿ, ರೇಟ್ ಅನೌನ್ಸ್ ಮಾಡ್ತೀನಿ, ಗುಡ್ ನ್ಯೂಸ್. ಅಲ್ಲಿ ಗಣೇಶನ ಹಬ್ಬಗಳಲ್ಲಿ ಅದು ಹೇಳಕ್ ಸಾಧ್ಯ ಇಲ್ಲ ಬಿಡ್ರಿ, ಏನು ಕನ್ಸ್ಕಂಡೆ ಅದು ಇವತ್ತು ನನ್ಸಾಗೈತೆ. ಆಮೇಲೆ ಹ್ಞೂ
ಅಣ್ಣ, ಬಿಗ್ ಬಾಸ್ ಅಲ್ಲಿ ಆ, ಒಂದು ಸ್ಪೋರ್ಟ್ಸ್ ಅಂತ ವಿಷಯ ಬಂದಾಗ ಸ್ಪೋರ್ಟ್ಸ್ ಹುಟ್ಟಾಕಿದ್ದೆ ನಾವು ಅಂತ ಹೇಳಿದ್ರಿ ನೀವು.
ಹ್ಞೂ ಹ್ಞೂ
ಅದರಲ್ಲಿ ಬೇರೆ ತರ ಏನೇನೋ ನಡೀತೈತೆ ಇಲ್ಲಿ.
ಹ್ಞೂ
ಇವಾಗ ಗಾಡಿ ರೇಸ್ ಅವಾಗಿಂದನೂ ಐತೆ, ಜಮಾನ್ದಿಂದ ಐತೆ, ಅವ್ರೇನು ಹುಟ್ಟಾಕಿಲ್ಲ, ಆ ಥರ ಎಲ್ಲ ಗೊತ್ತೈತೆ.
ಸಂತೋಷ. ಇದು ಏನು ಹೇಳ್ತೀನಿ, ಅವಿವೇಕಿತನ ಕ್ಲೀನಾಗಿ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಬೇಕು. ಬೆಂಗಳೂರಲ್ಲಿ ಹಳ್ಳಿಕಾರ್ ರೇಸ್ ಅಂತ ಹುಟ್ಟಾಕಿದ್ದು ನಾನೇ ಅಂತ ನಾನು ಹೇಳಿರೋದು. ನಾನು ಇವತ್ತು ಹೇಳ್ತಾ ಇದ್ದೀನಿ. ಇಲ್ಲ ಇದಕ್ಕೆ ಮುಂಚೆ ಇಲ್ಲಿ ಯಾರಾದರೂ ಬೆಂಗಳೂರಲ್ಲಿ ನಡೆಸಿದ್ರೆ ಧೈರ್ಯವಾಗಿ ಬಂದು ಹೇಳ್ಬೋದು. ಸುಮ್ಮನೆ ಅದೇನೋ ಮೈ ಕೈಲಾಗ್ದವನು ಮೈ ಪರ್ಚ್ಕೊಂಡ ಅಂತ ಅಂದ್ಬಿಟ್ಟು ಅವ್ರೇನೋ ಸುದ್ದಿಗೆ ಬರ್ಬೇಕು ಅಂದ್ಬಿಟ್ಟು ನಂದು ಒಂದೊಂದು ಕಟ್ ಕಟ್ ಕಾಪಿ ಮಾಡ್ಕೊಂಡು ಬಂದು ಮಾಡೋ ಅವಶ್ಯಕತೆ ಇಲ್ಲ. ಕೋಟ್ಯಾಂತರ ಜನ ನೋಡಿರೋದಲ್ಲಿ ಅಲ್ಲಿ ಮಾತಾಡಿರೋದು ನಾನು ವೇದಿಕೆನಲ್ಲಿ. ಅದು ಬ ಆಗಿ ಒಂದು ಏಳೆಂಟು ತಿಂಗಳಾಯ್ತಪ್ಪ ಬಿಗ್ ಬಾಸ್ ಮುಗಿದು. ಇವಾಗ ಅದನ್ನು ಕಟ್ ಕಾಪಿ ಮಾಡಿಕೊಂಡು ನಾವು ಮಾಡ್ರಿ ನೀವು ಮಾಡ್ರಿ, ನಾನು ಎಲ್ಲಿನೂ ಪ್ರಪಂಚದಲ್ಲಿ ನಾನೇ ಫಸ್ಟು ಬಂಡಿ ಕಟ್ಬಿಟ್ಟು ಎರಡು ಎತ್ತು ಕಟ್ಟಿ ರೇಸ್ ಮಾಡಿರೋದು ಅಂತ ನಾನು ಹೇಳಿಲ್ಲ. ಬೆಂಗಳೂರಲ್ಲಿ ಹಳ್ಳಿಕಾರ್ ರೇಸು, ಅದರಲ್ಲೂ ಹಳ್ಳಿಕಾರ್ ರೇಸು ಅದು ನಮ್ಮ ಪಾಂಪ್ಲೆಟಲ್ಲಿ ಸಮೇತವಾಗೈತೆ, ಹಳ್ಳಿಕಾರ್ ರೇಸ್ ಅಂತ ಮಾಡಿರೋದು ಅಂತ ನಾನು ಹೇಳ್ತಾ ಇರೋದು, ಅರ್ಥ ಆಯ್ತಾ?
ಕರ್ನಾಟಕದಲ್ಲಿ ಮೊದಲೇ ನಡೆದಿದೆ.
ಗಾಡಿ ರೇಸ್ ಅಂತ ಬೇಜಾನ್ ಮಾಡವ್ರೆ, ನಮ್ಮ ತಾತನ ಕಾಲದಾಗ ಕೂಡ ಮಾಡವ್ರೆ ಗಾಡಿ ರೇಸು, ಎತ್ತಿನ ಗಾಡಿ ರೇಸು ಅಂತ ಮಾಡವ್ರೆ. ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲಪ್ಪ. ಸ್ಪೆಷಲಿ ಒನ್ಲಿ ಫಾರ್ ಹಳ್ಳಿಕಾರ್, ಹಳ್ಳಿ ಕಾರ್ನೇ ಪ್ರಮೋಟ್ ಮಾಡಬೇಕು, ಹಳ್ಳಿ ಕಾರ್ಗೋಸ್ಕರನೇ ರೇಸು, ಅದು ಚಿನ್ನ ಬೆಳ್ಳಿ ದುಡ್ಡು ಕೊಡೋ ಮುಖಾಂತರ ಪ್ರೋತ್ಸಾಹ ಮಾಡಬೇಕು, ರೈತರು ಹುಟ್ಟಬೇಕು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಇವತ್ತು ಪ್ರತಿ ಒಂದು ಊರಲ್ಲೂ ಇವತ್ತು ಮಾಡ್ದಿರೋ ಇರೋ ಊರಲ್ಲೆಲ್ಲ ರೇಸ್ ಮಾಡ್ತಾವ್ರೆ, ಖುಷಿ ನನ್ಕ.
ಕರ್ಗಳು.
ಯಾರೋ ಒಬ್ಬ ಕರುಗಳಂತೂ ಲೆಕ್ಕ ಇಲ್ಲ, ಸಣ್ಣದಾಗಿ ಒಂದು ರೇಸ್ ಮಾಡಿದ್ರು ನೂರು ಜೊತೆ ನೂರಿಪ್ಪತ್ತು ಜೊತೆ ಸೇರ್ತಾವೆ. ಇದು ಒಳ್ಳೇದೇ ಅಲ್ಲ ಇದು. ಇದು ಸುಮ್ಮನೆ ಯಾರ ಕೈಲಾಗ್ದವನು. ಇವಾಗ ಒಂದೇನು ಗೊತ್ತಪ್ಪ, ಆನೆ ದೊಡ್ಡದಾಗಿರ್ತೈತೆ, ಅದೆಲ್ರಿಗೂ ಕಾಣಿಸ್ತೈತೆ. ಅದನ್ನ ನಡ್ಕೊಂಡು ಹೋಗ್ತಾ ಇದ್ರೆ ಕೆಲವು ಕೆಲ್ಸಗಳು ಅದೇನೆ ಬೌ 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 ಅನ್ನೋದು. ಅವು ಬೌ ಬೌ ಅಂದಿರೋದ್ರೆ ಬೇರೆಯವ್ರಿಗೆ ಗೊತ್ತಾಗಲ್ಲ ಇಲ್ಲಿ ಆನೆ ಬರ್ತೈತೆ ಅಂತ. ಇವು ಕಾಶನ್ ಕೊಡೋದು, ಏ ಆನೆ ಬರ್ತೈತೆ ಆನೆ ಬರ್ತೈತೆ ಅಂತ. ಅವುಗಳ ಕೆಲಸ ಅವುಗಳು ಮಾಡ್ತವೆ, ಅವಕ್ಕೆಲ್ಲ ಇಗ್ನೋರ್ ಮಾಡ್ರಿ ಅಷ್ಟೇ. ಅವ್ರ ಹೆಸ್ರುಗಳು ಹೇಳ್ಕೊಂಡು ಆಮೇಲೆ ಅವರು ಅದನ್ನು ಚೆಕ್ ಮಾಡ್ತಾರೆ, ಏಯ್ ನನ್ನ ಹೆಸರು ಎಲ್ಲಾದರೂ ಹೇಳೋಣ ಎಲ್ಲಾದರೂ ಹೇಳೋಣ, ಕಟ್ ಮಾಡಿ ಕಟ್ ಮಾಡಿ ಹಾಕ್ರೋ ಬೇಗ ಅಂತ. ಅದಕ್ಕೆ ಯಾರ ಹೆಸ್ರುಗಳು ಹೇಳೋ ಅವಶ್ಯಕತೆ ಇಲ್ಲ. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ, ನಾವು ಯಾವತ್ತೂ ಒಳ್ಳೇದೇ ಥಿಂಕ್ ಮಾಡಬೇಕು. ನಾವು ನೆಕ್ಸ್ಟ್ ಏನು ಮಾಡಬೇಕು, ಯಾವ ಥರ ನಾವು ಮುಂದುವರಿಬೇಕು ಅನ್ನೋದೇ ನಮ್ಕ. ಆಮೇಲೆ ಯಾರಿಗೇ ಇರ್ಬೋದು, ಸ್ಟಾರ್ಟಿಂಗು ಫಸ್ಟು ಕಷ್ಟ ಇರ್ತೈತೆ, ಅದಾದಮೇಲೆ ಆಟೋಮೆಟಿಕಲ್ಲಿ ನಿಮ್ಗೆ ಎಲ್ಲಿ ಏನು ಎತ್ತ ಅಂತೆಲ್ಲ ಗೊತ್ತಾದ್ಮೇಲೆ ಆಟೋಮೆಟಿಕ್ಕಾಗಿ ಮಾಡ್ಬೋದು. ಆಮೇಲೆ ಎಲ್ಲ ಯೂತ್ಸಿಂದ ಹಿಡಿದು ಪ್ರತಿಯೊಬ್ಬರು ಇವಾಗ ಬಾಯಲ್ಲಿ ಒಂದೇ ಕೇಳೋದವ್ರು, ನಾನು ಎಲ್ಲಾದ್ರೂ ನೋಡಲಿ ಅಣ್ಣ ರೇಸ್ ಯಾವಾಗ, ಅಣ್ಣ ರೇಸ್ ಯಾವಾಗ ಅಂತ. ಆ ಕಾರಣಕ್ಕೆ ಎಲ್ಲ ಕ್ಷೇತ್ರಗಳಿಂದನೂ ಸಪೋರ್ಟ್ ಐತೆ, ಎಲ್ಲ ಮೀಡಿಯಾಯಿಂದ ಹಿಡಿದು ಎಲ್ಲ ಎಲ್ಲ ಕ್ಷೇತ್ರಗಳಿಂದ ರೈತರಿಂದ ಹಿಡಿದು ಎಲ್ಲ ಸಪೋರ್ಟ್ ಐತೆ. ಓರಿಗಳೆಲ್ಲ ಚೆನ್ನಾಗಿ ರೆಡಿ ಮಾಡ್ಕೊಳ್ರಿ. ಶೀಘ್ರದಲ್ಲೇನೇ ರೇಸ್ ಡೇಟ್ ಅನೌನ್ಸ್ ಮಾಡ್ತೀನಿ, ಗುಡ್ ನ್ಯೂಸು.
ಗೌಡಗೆರೆ ಬಸಪ್ಪನ ಹತ್ರ ಹೋಗಿ ನಮ್ಮ ಮಲ್ಲೇಶಣ್ಣ ಗುರೂಜಿ ಅವ್ರ ಹತ್ರ ಡೇಟ್ ಹಾಕ್ಸ್ಕೊಂಡು ಅತಿ ಶೀಘ್ರದಲ್ಲೇ ಅನೌನ್ಸ್ಮೆಂಟ್ ಕೊಡ್ತೀರಿ. ದಯವಿಟ್ಟು ಓರಿಗಳವರೆಲ್ಲನೂ ಎಲ್ಲ ಕ್ಯಾಟಗರಿ, ಸ್ಪೆಷಲಿ ಬೀಜದ ಗೂಳಿ, ಹಳ್ಳಿಕಾರ್ ಹೆಣ್ಣಸು, ಹಳ್ಳಿಕಾರ್ ಓರಿಗಳು, ಆಮೇಲೆ ಹಳ್ಳಿಕಾರ್ ಕರುಗಳು. ಹಳ್ಳಿಕಾರ್ ಕರುಗಳು ಎರಡು ಕ್ಯಾಟಗರಿ ಮಾಡ್ತಾಯಿದ್ದೀರಿ. ಅದು ಇಲ್ಲಿಂದನೇ ಸ್ಟಾರ್ಟ್ ಆಗಲಿ. ಅಲ್ಲಿಲ್ದಿರ ಇರೋದು ಎರಡಲ್ಲು, ಅವೆರಡೂ ಸೇರಿ ಒಂದು ಕ್ಯಾಟಗರಿ, ನಾಲ್ಕಲ್ಲು ಮತ್ತು ಆರಲ್ಲು ಒಂದು ಕ್ಯಾಟಗರಿ. ಟೋಟಲ್ಲು ಎಷ್ಟು ರೇಸ್ ಅಂತಂದರೆ ಐದು ರೇಸ್ ನಡೆಯೋದು. ಕರುಗಳ್ದು ಎರಡು ಕ್ಯಾಟಗರಿ, ಬೀಜದೋರಿದೊಂದು, ಹೆಣ್ಣಸುದೊಂದು, ಆಮೇಲೆ ಎತ್ತುಗಳ್ದು ಒಂದು, ದೊಡ್ಡ ಎತ್ತುಗಳ್ದು.
ಎಷ್ಟು ದಿನ ಇರುತ್ತೆ ಸರ್?
ಇದು ಒಂದು ಎರಡು ಮೂರು ನಾಲ್ಕು ಟೋಟಲ್ ಏಳು ದಿನ ಮಾಡ್ತೀವಿ ನಾವು, ಏಳು ದಿನ. ಆಮೇಲೆ ಅದರಲ್ಲಿ ಇನ್ನೊಂದು ಏನಂತಂದರೆ ಮಂಟೇಸ್ವಾಮಿ ಕಾವ್ಯ ಒಂದಿನ ಆಡಿಸ್ತೀರಿ. ಕಂಡಾಯಗಳೆಲ್ಲ ತರಿಸಿ ಬಸಪ್ಪನವ್ರನ್ನೆಲ್ಲ ಕರೆಸಿ ಪೂಜೆ. ಆಮೇಲೆ ಒಂದಿನ ನೈಟ್ ನಾಟಕ ಆಡಿಸ್ತೀನಿ. ಯಾಕಂತಂದರೆ ಇವೆಲ್ಲ ನಮ್ಮ ಕಲ್ಚರ್ನ ನಾವು ಮರಿತಾ ಇದ್ದೀರಿ. ಈ ಮುಖಾಂತರ ಆದ್ರೂ ಇದನ್ನ ಇದು ಮಾಡ್ಕೊಂಡು ಹೋಗ್ಬೇಕನ್ಬಿಟ್ಟು ತುಮಕೂರು ಆಲೂರು ಏನೋ ಅದು ಶನಿಮಾತ್ಮ ದೇವಸ್ಥಾನದಲ್ಲಿ ಆಡಿದರು ಅವರು, ರವಿ ಅಣ್ಣ ಅಂದ್ಬಿಟ್ಟು, ಅವ್ರ ಟೀಮಿಂದನೇ ನಾಟಕ ಮಾಡಿಸ್ತೀನಿ ಇಲ್ಲಿ ಒಂದಿನ. ಇನ್ನು ಪ್ರೋಗ್ರಾಮ್ಸ್ ಅದೇ ಹೇಳ್ತಾ ಇದ್ದೀನಲ್ಲ ನಿಮಗೆ, ವಿಭಿನ್ನವಾಗೂ ಇರಬೇಕು, ಜನಕ್ಕೆ ತಲುಪಬೇಕು. ನಾವು ಹಿಂದಿಂದು ಅವ್ರೇನು ನೋಡಿರ್ತಾರ ಅದೆಲ್ಲ ಇಲ್ಲಿ ಕಾಣಿಸ್ಬೇಕು ಅವ್ರಿಗೆ ಆ ರೀತಿ.
ಈ ಓರಿಗಳು ತರೋರಿಗೆ ಪ್ರೋಸೆಸಿಂಗ್ ಯಾವ ರೀತಿ ಇರುತ್ತೆ?
ಅಣ್ಣ, ಹೋದ್ಸಲಿನೇ ನಾನು ಪ್ರೊಸೆಸಿಂಗ್ ಭಾಳ ಅಚ್ಚುಕಟ್ಟಾಗಿ ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡಿದ್ದೆ. ಏನಂತಂದರೆ ನಿರ್ಬಂಧನೆಗಳಿರುತ್ತೆ, ಅದನ್ನೆಲ್ಲ ಒಪ್ಪಿ ಸೈನ್ ಹಾಕಿರಬೇಕು. ಆ ಸೈನ್ ಹಾಕಿರೋ ಕಾಪಿ ಅವ್ರ ಹತ್ರ ಒಂದಿರುತ್ತೆ, ನಮ್ಮ ಹತ್ರ ಒಂದಿರುತ್ತೆ. ಓರಿ ಓನರ್ ನಂಬರು ಇರುತ್ತೆ, ಓರಿ ಹೆಸ್ರುಗಳು ಅದು ಬರೆದಿರ್ತಾರೆ, ಟೋಕನ್ ನಂಬರ್ ಇರುತ್ತೆ. ಆ ಟೋಕನ್ ನಂಬರ್ ಪ್ರಕಾರ ಬರೋದು. ಆಮೇಲೆ ನಿರ್ದಿಷ್ಟ ಸಮಯ ಅಂತಿರುತ್ತೆ. ಒಂದು ಹಾಫ್ ಆನ್ ಅವರ್ ಹೆಚ್ಚು ಕಮ್ಮಿ ಮಾಡ್ಬೋದು, ಯಾಕಂತಂದರೆ ದೂರದಿಂದ ಬರ್ತಾರೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಾವೇನು ಮಾಡಿದ್ರೆ ಅಂದರೆ ಒಂದು ದಿನ ಬಿಫೋರೇನೇ ಬಂದು ಇಳ್ಕೊಬೋದು, ಯಾಕಂದರೆ ವ್ಯವಸ್ಥೆ ಇರ್ತೈತೆ ಅಲ್ಲಿ. ಆ ಹುಲ್ಲುಗಳು ಬೂಸ ಅವ್ರಿಗೆ ಅವರೇ ತರಬೇಕು, ನೀರು ಒಂದು ಪ್ರೊವೈಡ್ ಮಾಡ್ತೀವಿ ನಾವಿಲ್ಲಿ. ಹೋದ್ಸಲಿನೂ ನೀಟ್ ಆ್ಯಂಡ್ ಕ್ಲಿಯರಾಗಿ ಆಗಿತ್ತು. ಬಟ್ ಒಂದೇ ಒಂದು ಕ್ಯಾಟಗರಿನಲ್ಲಿ ಸ್ವಲ್ಪ ಇರ್ಸ್ಮುರ್ಸ್ ಬಂತು. ಏನಂತಂದರೆ ಸ್ವಲ್ಪ ಈ ಹಳ್ಳಿಕಾರ್ ಬಿಟ್ಟು ಬೇರೆ ತಂದಿದ್ರು, ಅವುಗಳನ್ನೂ ಸೇರಿಸ್ಬೇಕು ಅನ್ನೋ ಇದು ಸ್ವಲ್ಪ ನಡೀತು. ದಯವಿಟ್ಟು ಇದು ನೀಟ್ ಆ್ಯಂಡ್ ಕ್ಲಿಯರಾಗಿ ಹಳ್ಳಿಕಾರ್ ರೇಸೇ ಮಾಡ್ತಾ ಇರೋದು ಹಳ್ಳಿಕಾರೇನೆ. ಅದು ಬಿಟ್ಟರೆ ನಾವು ಬೇರೆ ಬೇರೆ ಇದಕ್ಕೆ ನಾವು ಪ್ರೋತ್ಸಾಹ ಇಲ್ಲ. ಯಾಕಂತಂದರೆ ಅಳಿವಿನ ಅಂಚಿನಲ್ಲಿ ಇರೋದ್ರು ಇವತ್ತು ಎಲ್ರಕ್ಕ ಕಣ್ಕ ಮತ್ತು ಮನ್ಸ್ಕ ಹತ್ರ ಆಗೈತೆ. ಇದನ್ನ ನಾವು ಹಂಗೆ ತಗೊಂಡೋಗ್ಬೇಕು ಹೊರತು ಇವಾಗ ತಿರ್ಗಾ ಅದ್ರ ಮಧ್ಯೆ ಬ ಮತ್ತೆ ಯಾವುದಾದ್ರು ಬಂದರೆ ತಿರ್ಗಾ ಇವು ಏನೋ ಅಳಿವಿನ ಹಂಚ್ಕೋಗೋದು ಗ್ಯಾರಂಟಿ ಆಗೋಗುತ್ತೆ. ಆಮೇಲೆ ಯೂತ್ಸ್ ಅಂತೂ ಹೆಣ್ಣಸುಗಳು ಸಾಕೋ ನಿಟ್ಟಿನಲ್ಲಿ ತುಂಬ ಅಂದರೆ ತುಂಬ ಪಾತ್ರ ಇದೆ ಅವ್ರದ್ದು. ಎಲ್ಲ ಹೊಸಬ್ರೆಲ್ಲನೂ ಸಿಟಿನಲ್ಲೆಲ್ಲ ಕಟ್ತಾ ಇದ್ರಣ್ಣ. ಕಾ ಒಂದು ಹುಡುಗನಿಗೆ ಟೆಂತ್ ಪಾಸ್ ಆದಮೇಲೆ ಬೈಕ್ ಕೊಡಿಸ್ತೀನಿ ಅಂತ ಹೇಳಿದ್ರಂತೆ ಅವ್ರ ತಂದೆ ತಾಯಿ. ನನಗೆ ಬೈಕ್ ಬೇಡ, ನನಗೆ ಓರಿಗಳು ಬೇಕು ಅಂತ ತಗೊಂಡಿದ್ದಾನೆ. ಎಷ್ಟು ಹೆಮ್ಮೆ ಅನಿಸುತ್ತೆ ನೋಡ್ರಿ ಅಲ್ವಾ? ಎಲ್ಲಿಗೆ ಬಂದು ನಿಂತ್ಕೊಂತ ನೋಡ್ರಿ ಒಂದು ಟ್ರೆಂಡು. ಅದೇನು ಹೇಳ್ತಾರಲ್ಲ, ಹಿಂದೆ ತಿರುಗಿ ನೋಡು ಮರಳಿ ಬಂತು ಅಂತ, ಹಂಗೆ ಇದು ಮತ್ತೆ ಸ್ಟಾರ್ಟ್ ಆಗೈತೆ.
ಹೌದು, ಹಳ್ಳಿಕಾರು ಅಣ್ಣ ಈ ಸಲ ಗಣೇಶನ ಹಬ್ಬಗಳಲ್ಲಿ ಅದು ಹೇಳಕ್ ಸಾಧ್ಯ ಇಲ್ಲ ಬಿಡ್ರಿ. ಅದು ನನಗಂತೂ ನಾನು ಅವತ್ತು ಏನು ಕನ್ಸ್ಕೊಂಡೆ ಅದು ಇವತ್ತು ನನಸಾಗೈತೆ. ಆಮೇಲೆ ಆ ಬಿಗ್ ಬಾಸ್ ಶೋಗೆ ಹೋಗಿದ್ದಂತೂ ಅದು ಇನ್ನೂ ನೆಕ್ಸ್ಟ್ ಲೆವೆಲ್ ಬಿಡ್ರಿ. ಯಾಕಂತಂದ್ರೆ ಜನಗಳಿಗೆ ನಾನು ಸುಮಾರು ಹತ್ತಿಪ್ಪತ್ತು ವರ್ಷ ದುಡಿಬೇಕಾಗಿತ್ತಣ್ಣ ಆ ಕೆಲಸ ಮಾಡೋದಕ್ಕೆ. ಅಲ್ಲಿ ಮೂರು ತಿಂಗಳಲ್ಲಿ ನನಗೆ ಆ ರಿಸಲ್ಟ್ ಭಗವಂತ ಕೊಟ್ಟ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದರೆ, ಅವತ್ತು ನಾನು ಆ ಅಪ್ಪನಿಗೆ ಮಾಡಿರೋ ಸೇವೆ ಇವಾಗೂ ನಾನು ಮಾಡ್ತಾ ಇರೋದು ಸೇವೆ ಅಂತಾನೆ. ಆ ಕಷ್ಟಕ್ಕೆ ಫಲ ಕೊಟ್ಟ ದೇವರು. ಕೆಲವೊಬ್ರಿಗೆ ಏನಾಗೋಯ್ತು ಅಂದರೆ, ಈ ತೆಲುಗುನಲ್ಲಿ ಒಂದು ಗಾದೆ ಐತೆ, ಎನ್ಯಾರ್ಗ ಐತೆ ಕನ್ಯಾರ್ಗಾಯ ಅಂತ. ಅಂದರೆ ನಾವು ಕಷ್ಟ ಬಿದ್ದು ಬಂದಿದ್ದು ಬಿಟ್ಬಿಟ್ರು, ಏಕದಮ್ಮೋ ನಾನು ಒಂದು ಚೈನ್ ಹಾಕ್ಕೊಂಡಿರೋದು, ಒಂದು ಸ್ಪೀಚ್ ಕೊಟ್ಟಿರೋದು ಮಾತ್ರ ನೋಡ್ತಾವ್ರೆ. ನಾವು ಇದಕ್ಕೋಸ್ಕರ ಶ್ರಮ ಪಟ್ಟಿರೋದು ಎಷ್ಟು, ಎಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ. ಈ ಸುತ್ತಮುತ್ತ ಇರೋರ್ನ ಇಲ್ಲಿ ನನ್ನ ಜೊತೆ ಬೆಳೆದಿರೋರ್ನ ಕೇಳ್ಕೊಳ್ರಿ. ಹೌದು, ಸಣ್ಣ ಪುಟ್ಟ ಅದು ಇದ್ದೇ ಇರ್ತೈತೆ. ಒಬ್ರು ಜೊತೆನಲ್ಲಿ ಇದ್ದಾಗ ಒಬ್ಬನು ಹೇಳ್ಕೊಳೋದು ಇಲ್ಲ ಒಬ್ಬನ ಬಿಡೋದು, ಅದೆಲ್ಲ ಅವೆಲ್ಲ ಇಗ್ನೋರ್ ಮಾಡ್ಬೇಕಷ್ಟೆ. ಅವರು ಮಾತಾಡ್ರ ಅಂತ ನಾವು ಮಾತಾಡ್ರೆ ನಮಗೂ ಅವ್ರಿಗೂ ವ್ಯತ್ಯಾಸ ಇರಲ್ಲ. ಆಮೇಲೆ ಫ್ರೆಂಡ್ಶಿಪ್ಪೇ ಇರ್ಬೋದು, ಸಂಬಂಧನೇ ಇರ್ಬೋದು, ಕೆಲವೊಂದು ಟೈಮಲ್ಲಿ ವ್ಯತ್ಯಾಸಗಳು ಬರ್ತವೆ. ಅದನ್ನ ಹೆಂಗೆ ಸರ್ ದೂಗಿಸ್ಕೊಂಡು ಹೋಗ್ಬೇಕು ಹಂಗೆ ದೂಗಿಸ್ಕೊಂಡು ಹೋಗ್ಬೇಕು. ಅದನ್ನು ಒಬ್ರಿಗೊಬ್ರು ಟಾಂಟ್ಗಳು ಕೊಟ್ಕೊಂಡಿದ್ರೆ ಅದು ದೊಡ್ಡದಾಗ್ತೈತೆ ಹೊರತು ಚಿಕ್ಕದಾಗಲ್ಲ. ನಂದೇನಂತಂದರೆ ನೋಡೋಣ, ಯಾವತ್ತೇ ಆಗಲಿ ಹೊಡೆದವನ್ ಕನ ಒಡ್ಸ್ಕೊಂಡವ್ನು ದೊಡ್ಡವನಾಗ್ತಾನೆ. ಯಾಕಂತಂದ್ರೆ ಅವ್ನು ಏಟು ತಿಂದಿರ್ತಾನೆ, ತಡ್ದಿರ್ತಾನೆ, ಅವನು ಹೊಡೆದವನೇನು ದೊಡ್ಡವನಾಗಲ್ಲ. ಹಂಗೆ ಬೈದವನ್ ಕನ ಬೈಸ್ಕೊಂಡವನು ಒಳ್ಳೆಯವನಾಗ್ತಾನೆ. ಯಾಕಂತಂದ್ರೆ ಅವ್ನು ಅಂದಿರೋ ಮಾತು ಅವ್ನು ವಾಪಸ್ ತಗೊಳಕ್ಕಾಗಲ್ಲ. ಅರ್ಥ ಮಾಡ್ರಿ. ಈಗೇನು ಯಾರನ್ನಾದ್ರೂ ನಾವು ನಿಂದನೆ ಮಾಡಿರ್ತೀರಿ, ಆ ಮಾತುಗಳು ವಾಪಸ್ ತಗೊಳಕ್ಕಾಗಲ್ಲ. ಎದುರುಗಡೆ ನೋಡಿದವಾಗ ನಾನು ಅವನೇನು ಮಾಡಿದ್ರೆ ನಾನು ಈ ಥರ ಮಾಡ್ದನಲ್ಲ ಅನ್ನಲ್ಲ ಅಂದಾಗ ಅವನಿಗೆ ಕಾಡ್ತಾ ಇರ್ತೈತೆ ಅದು. ಯಾಕಂತಂದ್ರೆ ಆತ್ಮ ಅನ್ನೋದು ದೇವರು, ಅದು ಯಾವತ್ತೂ ಆತ್ಮಶುದ್ಧಿ ಅನ್ನೋದು ಅದು ತೋರಿಸ್ತಾ ಇರ್ತೈತೆ, ನೀನು ಇವ್ನು ಹಿಂಗೆ ಮಾಡಿದೆ, ನೀನು ಇವ್ನು ಹಿಂಗೆ ಅಂದೆ ಅಂತ. ಅಷ್ಟಿದ್ರೆ ಸಾಕು. ಮತ್ತು ಈ ಶ್ರಮಿಸೋ ಗುಣ ಇಕ್ಕೊಬೇಕು ಎಲ್ರೂ. ಯಾಕಂತಂದರೆ ಜೀವನದಲ್ಲಿ ನೀನಾ ನಾನಾ ನೀನಾ ನಾನಾ ಅಂತ ಬದುಕ್ದೋರ್ಕನ ಯಾರೋ ದ ಏನಂತೀರ, ಸೋತು ಹೋದ್ರು ಸೋತು ಹೋದವರೆಲ್ಲನೂ ಇತಿಹಾಸದಲ್ಲಿ ಅವರೇ ಸೋತಿ ಗೆದ್ದವರು, ಗೆದ್ದು ಸೋತವರು ಪುಟದಲ್ಲಿ ಕೂಡ ಇಲ್ಲ ಅವರು. ಅವ್ರನ್ನ ಯಾರೂ ಇನ್ಸ್ಪಿರೇಷನ್ ಆಗು ತಗೊಳಲ್ಲ. ಆ ಕಾರಣಕ್ಕೆ ಸೋತ್ ಗೆಲ್ಲೋಣ ಅಣ್ಣ. ಪ್ರಪಂಚದಲ್ಲಿ ಸೋತ್ ಗೆದ್ದವನು ಯಾವತ್ತಿದ್ರು ಹಿಸ್ಟ್ರಿ ಮಾಡೇ ಮಾಡ್ತಾನೆ ಅಲ್ವ. ಯಾವುದೇ ಕಾರಣಕ್ಕೂ ಹೇಳ್ತಾ ಇದ್ದೀನಿ ನೋಡ್ರಿ, ಹೋದ್ ಸಲಿನೂ ನಾನು ಹಂಗೆ ಮಾಡಿದ್ದು, ಈ ಸಲಿನೂ ಹಂಗೆ ಮಾಡ್ತಾ ಇರೋದು, ಮುಂದಕ್ಕೂ ಅದು ಹಿಂಗೆ ನಡ್ಕೊಂಡು ಹೋಗುತ್ತೆ. ಈ ಷಡ್ಯಂತ್ರಗಳು ಮಾಡೋದು, ಆಮೇಲೆ ಈ ರೇಸಿಂದ ದ ಇದು ಏನೋ ರೈತರು ಹಾದಿ ತಪ್ತಾವ್ರೆ, ಕೆಟ್ಟೋಗ್ತಾವ್ರೆ ಅಂತ ಹೇಳೋದು ಅವಿವೇಕಿಗಳು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಇವತ್ತು ರೇಸ್ ಅನ್ನೋದು ಒಂದೇ ಒಂದು ಕಾನ್ಸೆಪ್ಟ್ ಇಲ್ಲ ಅಂದರೆ ಎಷ್ಟೋ ಮನೆಯಲ್ಲಿ ದನಗಳಿರಲ್ಲ. ಆಮೇಲೆ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಮನೆ ಹತ್ರ ಕಟ್ಟಾಕಿ ಎರಡು ಕುರಿ ಸಾಕ್ತಾನೆ ಒಬ್ಬ, ಇನ್ನೂ ಒಬ್ಬ ಮಂದೆ ಹಿಡ್ಕೊಂಡೋಗಿ ಸಾಕ್ತಾನೆ. ಆಮೇಲೆ ಕೆ ಹೇಳ್ತಾರೆ ಕೆಲವರು, ಮಂದೆ ಸಾಕಿರೋನ್ ಗ್ರೇಟು, ಇಲ್ಲಿ ಎರಡು ಕುರಿ ಸಾಕಿರೋನು ಇವನು ಯಾರು ಅಂತ. ಸಿಂಪಲ್ಲಾಗಿ ಒಂದು ಹೇಳ್ತೀನಿ ಕೇಳ್ರಿ, ಎರಡು ಕುರಿ ಸಾಕಿರ್ತಾನೆ ನೋಡ್ರಿ ಮನೆ ಹತ್ರ, ಜೋಳ ಕೊಡ್ತಾನೆ, ಅದ್ರಿಗೆ ಏನೇನು ಬೇಕು ಸಪ್ಲಿಮೆಂಟ್ಸು ಬೂಸ ಎಲ್ಲ ಕೊಡ್ತಾನೆ. ಹೊರ್ಗಡೆ ಹಿಡ್ಕೊಂಡು ಹೋಗ್ತಾನೆ ನೋಡ್ರಿ, ಮಳೆ ನೀರು ಕುಡಿಬೇಕು, ಹುಲ್ಲು ಮೇಯ್ಬೇಕು. ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ರಿ, ಅವ್ರು ಸಾಕ್ತಾ ಇರೋದು ಕುರಿನೇ, ಇವ್ರು ಸಾಕ್ತಾ ಇರೋದು ಕುರಿನೇ. ಖರ್ಚು ವೆಚ್ಚ ಅಂತ ಬಂದವಾಗ ಯಾವ್ದು ಬರ ಯಾವ್ದು ಕಾಣಿಸುತ್ತೆ ನಿಮಗೆ?
ಮನೇಲಿ ಸಾಕೋದು.
ಬಟ್ ಅವ್ನ ಮನೇಲಿ ಸಾಕೋನ್ ಸಾಕೋನೇ ಅಲ್ಲ ಅಂದ್ಬಿಟ್ರೆ ಎಷ್ಟು ಅವಿವೇಕತನ ಐತೆ ನೋಡ್ರಿ. ಅಪ್ರಿಷಿಯೇಷನ್ ಮಾಡ್ರಿ, ಅವ್ರದ್ದು ಅಪ್ರಿಷಿಯೇಷನ್ ಅವ್ರಿಗಿರುತ್ತೆ, ಇವ್ರ ಅಪ್ರಿಷಿಯೇಷನ್ ಇವ್ರಿಗಿರುತ್ತೆ. ನಾನು ಎಕ್ಸಾಂಪಲ್ ಕೊಟ್ಟಿದ್ದು ಇದೇ ರೀತಿ ದನಗಳಲ್ಲೂ ನಡೀತೈತಿ. ಇವಾಗ ಅವ್ನು ಯಾರೋ ಒಂದು ಹುಡುಗ ವೀಡಿಯೋ ಮಾಡ್ತಾನೆ, ವರ್ತೂರು ಸಂತೋಷ್ ಹೋಗಿ ಅಲ್ಲಿ ಇಲ್ಲಿ ಜೈ ಹಳ್ಳಿಕಾರ್ ಜೈ ಹಳ್ಳಿಕಾರ್ ಅಂತವ್ರೆ ಅಂತ. ಮಗು, ನಾನು ಜೈ ಹಳ್ಳಿಕಾರ್ ಅಂತ ಹೇಳ್ದ ಮೇಲೆ ನೀನು ಮನೇಲಿ ಇರೋದು ಹಳ್ಳಿಕಾರ್ ಅಂತ ಮೋಸ್ಟ್ಲಿ ನಿನ್ಗೆ ಗೊತ್ತಿರ್ಬೋದು. ನಾಟಿ ದನ ಅಂತ ಸಾಕಿದ್ದೀರಾ ನೀವು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ತಾತನೂ ಸಾಕಿದ್ದ, ನಮ್ಮ ಅಪ್ಪನೂ ಸಾಕಿದ್ದ. ಇವತ್ತು ಏನಂತಂದ್ರೆ ಕಣ್ಣು ಕಾಣಿಸ್ತು ಅಂತ ಅಂದ್ಬಿಟ್ಟು ನಾಲ್ಕು ಜನ ಬಂದು ಅಪ್ರಿಷಿಯೇಷನ್ ಮಾಡ್ತಾರೆ ಅಂದ್ಬಿಟ್ಟು ಇನ್ನೊಬ್ಬರನ್ನ ಕೆಳಗಾಕಿ ನೀನು ಬೆಳೆಯೋ ಅವಶ್ಯಕತೆ ಇಲ್ಲ. ನಾನು ಎಲ್ಲಿನೂ ಯಾರ ಬಗ್ಗೆನೂ ನಾನು ಟೀಕೆ ಮಾಡಿಲ್ಲ ಇವತ್ತವರೆಗೂ, ಯಾರ ಹೆಸ್ರುಗಳು ಎತ್ಕೊಂಡು ನಾನು ಮಾತಾಡಿಲ್ಲಣ್ಣ. ಸಿಂಪಲ್ ಎಕ್ಸಾಂಪಲು, ಆ ಹುಡುಗನ ಹತ್ರ ಒಂದು ಇಪ್ಪತ್ತು ಮೂವತ್ತು ದನ ಐತೆ, ಹೋಗ್ತಾನೆ ಮೇಯಿಸ್ತಾನೆ. ನಾನು ಅವ್ನ ಮನೆ ಹತ್ರಕ್ಕೆ ಹೋಗಿಲ್ಲ ಅಂತ ಹೇಳ್ತಾನೆ ಆ ಹುಡುಗ. ದಿನ ನಮ್ಮ ಎತ್ತುಗಳ ಖರ್ಚೆಷ್ಟು, ಯಾರೇ ಇರ್ಬೋದು ಶೋಕಿ ಹೋರಿ ಸಾಕ್ತಕ್ಕಂಥ ರೈತರು ಸ್ಪೆಷಲ್ಲು ಟ್ರೀಟ್ಮೆಂಟ್ ಅದಕ್ಕೆ ಒಂದು ಹಾಲು ಕೊಡೋದಿರ್ಬೋದು, ಬೆಣ್ಣೆ ಕೊಡೋದಿರ್ಬೋದು, ಮುದ್ದೆ ಕೊಡೋದಿರ್ಬೋದು, ಮೊಸರು ಕೊಡೋದಿರ್ಬೋದು, ಬೂಸ ಹಾಕೋದಿರ್ಬೋದು, ಹುಲ್ಲು ಹಾಕೋದಿರ್ಬೋದು, ಅದ್ರ ಕೆಳಗಡೆ ಶಾಖವಾಗಿ ನೋಡ್ಕೊಳೋದಿರ್ಬೋದು, ಸುಮಾರು ಖರ್ಚುಗಳೈತೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಮೆರೆಯೋ ಎತ್ತು ಹೆಂಗಂದರೆ ರಾಜನ್ ಥರ, ಈ ಮಾಮೂಲಿ ದನ ಈ ದುಡಿಯೋರ್ ಥರ ದುಡಿತವೆ, ಅರ್ಥ ಮಾಡ್ರಿ. ಅದಕ್ಕೆ ಅಂದ್ಬಿಟ್ಟು ಇವ್ರ ಗ್ರೇಟು ಅವ್ರು ಕಮ್ಮಿ, ಅವ್ರ ಗ್ರೇಟು ಇವ್ರು ಕಮ್ಮಿ, ಇದು ಯಾರಲ್ಲಿ ಏನೂ ಇಲ್ಲ. ನೂರು ಮಂದ್ಯಾಸುನಲ್ಲಿ ಒಂದು ಒಳ್ಳೆ ಕರುನ ಸೆಲೆಕ್ಟ್ ಮಾಡೋನೇ ಕಿಂಗ್ ಮೇಕರು. ಅದನ್ನು ತಗೊಂಬಂದು ಸಾಕಿ ಇದು ಒಂದು ಬೀಜದೋರಿಗೆ ಬರ್ತದ ಇಲ್ಲ ಶೋಕಿ ಓರಿಗೆ ಬರ್ತದ ಅಂತ ಸಾಕೋದು ಅಲ್ವಾ? ಸುಮ್ಮನೆ ಗುಂಪಲಾಗ ಗೋವಿಂದ ಅಂತ ಮೇಯ್ಸ್ಕೊಂಡಿದ್ಬಿಟ್ರೇನೂ ಆಗಲ್ಲ, ಅರ್ಥ ಮಾಡ್ರಿ. ಇಲ್ಲಿ ಒಬ್ರಿಗೊಬ್ರು ಕನೆಕ್ಷನ್ ಐತೆ. ಇದು ಇದು ಒಂಥರ ಓ ಶೇಪು, ಇಲ್ಲಿ ಸ್ಟಾರ್ಟ್ ಆದರೆ ಮತ್ತೆ ಎಂಡ್ ಇಲ್ಲಿಗೆ ಬರುತ್ತೆ, ಅರ್ಥ ಮಾಡ್ರಿ. ಆ ಕಾರಣಕ್ಕೆ ಒಬ್ಬರ ಮೇಲೆ ಒಬ್ರು ಇಟ್ಕೊಂಡು ಹೊಡೆದಾಕೊಂಡು ಈ ಥರ ಮಾತಾಡೋದು ಅವಶ್ಯಕತೆ ಇಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ ಹಳ್ಳಿಕಾರ ಅಂತ ಬಂದಾಗ ಎಲ್ಲರೂ ಒಂದೇ. ಕೆಲವರು ಇವಾಗ ಪ್ರಚಲಿತಕ್ಕೆ ಬಂದ ಮೇಲೆ ತಾನೇ ಇದು ಹಳ್ಳಿಕಾರು ಇದು ಇದು ಅಂತ ನಾನು ಮೀಡಿಯಾಕ್ಕೆ ಬರ್ದಕ್ಕಿಂತ ಮುಂಚೆ ಹಳ್ಳಿಕಾರ ಹಳ್ಳಿಕಾರ ಅಂತ ಯಾರ ಬಾಯಲ್ಲಿ ಬರ್ತಾ ಇತ್ತು? ಇವತ್ತು ನಾನು ಏನು ಮಾಡಿದೆ, ಇದ್ರ ನಾನು ಒಂದು ಕಾರ್ಯಕರ್ತ ಅಷ್ಟೇ. ಇದರಲ್ಲಿ ಇನ್ನೂ ಸುಮಾರು ಜನ ಎಲ್ರದ್ದು ಐತೆ ಇದರಲ್ಲಿ. ಇದರಲ್ಲಿ ಅವ್ರ ಗ್ರೇಟು ಇವ್ರು ಕಮ್ಮಿ ಇಲ್ಲ ಇವ್ರು ಕಮ್ಮಿ ಅವ್ರು ಜಾಸ್ತಿ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಇವಾಗ ನಾನೇನು ಹೇಳ್ತೀನಿ ಅಂದರೆ, ಶ್ರಮ ಪಟ್ಟಿದ್ದೀನಿ ನಾನು, ನನ್ನ ಮನೆಗೆ ಮಾಡ್ಕೊಂಡಿಲ್ಲ. ನನ್ನ ಮನೇಲಿರೋದೇ ನಂಬರ್ ಒನ್ನು ಕರ್ನಾಟಕದಲ್ಲಿ, ಇದು ಬಿಟ್ಟರೆ ಇನ್ನಿಲ್ಲ ಅಂತ ನಾನು ಎಲ್ಲಿ ಹೇಳಿಲ್ಲ. ಕೆಲವೊಬ್ರು ವೀಡಿಯೋಗಳು ಮಾಡ್ತಾರೆ ಕರ್ನಾಟಕದಲ್ಲಿ ಇದು ಬಿಟ್ಟರೆ ಇಲ್ಲ ಅಂತ ಹೇಳೋದು. ಇನ್ನು ಈ ಅರ್ಥ ಮಾಡ್ಕೊಳ್ರಿ ಅವರು ಮೆಥಡ್ಸ್ ಹೆಂಗೈತೆ. ನಾನು ಇವತ್ತವರೆಗೂ ನಾಲೆಡ್ಜೇ ಕೊಟ್ಕೊಂಡು ಬಂದಿರೋದು. ನಾನು ದನ ಹೆಂಗಿರ್ಬೇಕಂದ್ರೆ ಇವಾಗ ನಿಮ್ಗೊಂದು ನಾಲೆಡ್ಜ್ ಕೊಡ್ತೀನಿ. ನಿಮಗೆ ಒಂದು ದನ ಯಾವ ಥರ ಹವಾಮಾನಕ್ಕೆ ತಕ್ಕದಂಗೆ ಬಣ್ಣ ಚೇಂಜ್ ಆಗುತ್ತೆ, ಓರಿ ಇದಾಗುತ್ತೆ ಅಂತ. ಇದನ್ನ ಹಿಡ್ಕೊಂಬಪ್ಪ ಬೂತ್, ಹಂಗೆ ಟರ್ನ್ ಮಾಡ್ಕೊಂಡು ಹಿಡ್ಕೊತೀರಾ? ಇಲ್ಲ ಅದನ್ನ ಆಮೇಲೆ ಹಿಡ್ಕೊಳೋಣ, ಮಾತಾಡ್ಬಿಡೋಣ.
ಮಾತಾಡೋಣ ಆಮೇಲೆ.
ಅದನ್ನ ಮಾ ಅದನ್ನ ಅಲ್ಲಿ ಹಿಡ್ಕೊಂಡು.